ಈಗ ಕರ್ನಾಟಕ ರಾಜ್ಯ ಅರೆಭಾಷೆ ಅಕಾಡೆಮಿ ಅಧ್ಯಕ್ಷರಾದಂಥ ಸದಾನಂದ ಸರ್, ಭರತ್ ಮುಂಡೋಡಿ ಸರ್, ಹಾಗೆಯೇ ವಿ4 ಚಾನೆಲ್ ಮುಖ್ಯಸ್ಥರಾದ ಲಕ್ಷ್ಮಣ್ ಸರ್, MB foundation ಅಧ್ಯಕ್ಷರು, ಹಾಗೆಯೇ ಎಲ್ಲೂ ಗಣ್ಯರ ಕೈ ಜೋಡಿಸಿಕೊಂಡು ದೀಪ ಬೆಳಗುವುದರ ಮೂಲಕ ಈ ಒಂದು ಪೊರ್ಲುದ ಜಂಬರನ್ನ ಉದ್ಘಾಟನೆ ಮಾಡೋಕು ಅಂತ ನಾನು ಕೇಳಿಕೊಂಡೆ.
ಅಪರೂಪದ ಒಂದು ವಿಶೇಷ ಕಾರ್ಯಕ್ರಮನ ಇಂದು ಆಯೋಜನೆ ಮಾಡಿಕೊಂಡೆ. ಈ ಒಂದು ಕಾರ್ಯಕ್ರಮದ ಉದ್ದೇಶ ಕರ್ನಾಟಕ ಅರೆಭಾಷೆ ಸಾಹಿತ್ಯ ಮತ್ತು ಸಂಸ್ಕೃತಿ ಅಕಾಡೆಮಿ ಬಹಳಷ್ಟು ಕಾರ್ಯಕ್ರಮನ ನಾವು ಆಯೋಜಿಸ್ಕೊಂಡು ಬಂದೆವು. ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ಕಾರ್ಯಕ್ರಮ ಇದ್ದು, ಸಂಸ್ಕೃತಿಗೆ ಸಂಬಂಧಪಟ್ಟ ಕಾರ್ಯಕ್ರಮ ಇದ್ದು, ಅದೇ ರೀತಿ ಬೇರೆ ಬೇರೆ ಕಾರ್ಯಕ್ರಮಗಳ ಗಡಿನಾಡ ಉತ್ಸವ ಇದ್ದು, ಇಂತಹ ಕಾರ್ಯಕ್ರಮಗಳ ನಾವು ಬಹಳಷ್ಟು ಆಯೋಜನೆ ಎಲ್ಲ ದಕ್ಷಿಣ ಕನ್ನಡ ಇದ್ದು ಕೊಡಗಿನ ಬೇರೆ ಬೇರೆ ಭಾಗದಲ್ಲಿ ನಾವು ಆಯೋಜನೆ ಮಾಡಿಕೊಂಡು ಬಂದೆವು. ಈ ಒಂದು ವಿಶೇಷ ಕಾರ್ಯಕ್ರಮನ ಆಯೋಜನೆ ಮಾಡೋ ನಮ್ಮ ಹಿರಿಯರಾದ MB ಸದಸ್ಯನವು ನಮ್ಮ ಕಡೆ ಮಾತನಾಡಿ, ನನ್ನ ಒಂದು ಉದ್ದೇಶ ಇತ್ತು, ಈ ಹಿಂದಿನ ಅಧ್ಯಕ್ಷರವರ ಮಾವಾದ ಸಂಪಾಜಿ ರವಿಪ್ರಸಾದ್ರವರು ಈ ಒಂದು ಅಧ್ಯಕ್ಷರಾದ ಸಂದರ್ಭದಲ್ಲಿ ಅವು ಫೌಂಡರ್ ಪ್ರೆಸಿಡೆಂಟ್ ಆಗಿದ್ದ ಆ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮನ ಮಾಡೋಕ್ಕಂತ ಅವರ ಒಂದು ಆಸೆ ಇತ್ತು, ನಮ್ಮ MB ಸದಸ್ಯರವರ ಆಸೆ ಇತ್ತು. ಆ ಸಂದರ್ಭದಲ್ಲಿ ಅವರ ಕನಿಷ್ಠ ಅವಧಿಯಲ್ಲಿ, ಅವರ ಆಡಳಿತದ ಕನಿಷ್ಠ ಅವಧಿಯಲ್ಲಿ ಅದರ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ಸಂದರ್ಭದಲ್ಲಿ ಅದರ ನಾವು ಮಾಡುವಂತ ನೀವೆಲ್ಲ ಕೈ ಜೋಡಿಸಕ್ಕಂತೇಳಿ ಕೇಳಿದ ಮೇರೆಗೆ ಈ ಒಂದು ಕಾರ್ಯಕ್ರಮನ MB foundation ಮತ್ತು V4 ಚಾನೆಲ್ನವಕ್ಕೆ ನಾವು ಈ ಕಾರ್ಯಕ್ರಮ ಅಕಾಡೆಮಿ ವತಿಯಿಂದ ನಾವು ಕೊಟ್ಟರು. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಈಕೆ ಪೂರ್ವಭಾವಿಯಾಗಿ ಬಹಳಷ್ಟು ಅವು ಕೆಲಸನ MB foundation ಆಗಲಿ V4 ಚಾನೆಲ್ನವರು ಬಹಳಷ್ಟು ಕಾರ್ಯಕ್ರಮನ ಮಾಡಿ ಬಹಳಷ್ಟು ಪ್ರಯತ್ನ ಮಾಡಿ ಇದು ನಮ್ಮ ಅರೆಭಾಷಿಕ ಕಲಾವಿದರಿಗೆ ಗಾಗಿ ಮಾಡಿರ್ತ ಈ ಒಂದು ಕಾರ್ಯಕ್ರಮ ಅರೆಭಾಷೆ ಕಾಮಿಡಿ ಶೋನ ಬೇರೆ ಬೇರೆ ಯೂಟ್ಯೂಬ್ ಚಾನೆಲ್ಗಳಾಗಲಿ ಈ ಥರ ಮಾಧ್ಯಮದ ಮುಖಾಂತರ ಭಾಷೆನ ಬೆಳೆಸಿಕೆ ಇದೊಂದು ಒಳ್ಳೆಯ ಪ್ರೋತ್ಸಾಹ ಆದಂತ ಮನಗಂಡು ಇಂತಹ ಕಾರ್ಯಕ್ರಮಕ್ಕೆ ನಾವು ಸಹ ಅಕಾಡೆಮಿನ ಸದಸ್ಯರಿಗ ನಾವೆಲ್ಲ ಅದಕ್ಕೆ ಒಪ್ಪಿ ಈ ಕಾರ್ಯಕ್ರಮನ ನಾವು V4 ಚಾನೆಲ್ನಕ್ಕೆ ನಾವು ಒದಗಿಸಿಕೊಟ್ಟವು. ಈ ಒಂದು ಕಾರ್ಯಕ್ರಮ ಬೇರೆ ಕಾರ್ಯಕ್ರಮದ ಹಾಗೆಲ್ಲ ಇದೆ. ಕಾಮಿಡಿ ಶೋ ಮಾಡಿದಾಗ ಮಾಡ್ಕಣ ಇದು ನಮ್ಮ ಅರೆಭಾಷೆದ ಕಟ್ಟಕಡೆದ ವ್ಯಕ್ತಿಗಳಿಗೆ ಇದು ಮನಮುಟ್ಟುವಂಥ ಕಾರ್ಯಕ್ರಮ. ಅದೇ ಕಾಮಿಡಿ ತಲಕನ ಬಹಳಷ್ಟು ಬೇಗ ಅರೆಭಾಷೆನ ಅರ್ಥ ಮಾಡಿಕೊಂಡವೆ. ಈ ಹಿಂದೆ ಇದರ ತುಳು ಸಾಹಿತ್ಯ ಅಕಾಡೆಮಿಯು ಇದರ V4 ಚಾನೆಲ್ಗಳ ಜೊತೆಗೂಡಿ ಈ ಕಾರ್ಯಕ್ರಮನ ಮಾಡಿಲ್ಲ. ಆ ಸಂದರ್ಭದಲ್ಲಿ ಆ ಭಾಷೆ ಮತ್ತಷ್ಟು ಮೇಲಕ್ಕೆ ಬೆಳವಣಿಗೆ ಆಯ್ತು. ಅದೇ ರೀತಿ ನಮ್ಮ ಅರೆಭಾಷೆ ಅತ್ಯಂತ ಶೀಘ್ರವಾಗಿ ಜನ ಎಲ್ಲವೂ ನಮ್ಮ ಮೂಲತಃ ಅದು ಗೌಡ ಭಾಷೆ ಆದರೂ ಸಹ ಈಗ ಅದು ರಾಜ್ಯ ಮಟ್ಟದಲ್ಲಿ ಬೇರೆ ಬೇರೆ ಜಾತಿಯವು ಬೇರೆ ಬೇರೆ ಪ್ರದೇಶದಲ್ಲಿ ಮಾತನಾಡುವ ಹಾಗೆ ಆಗ್ಬಿಟ್ಟು ಈ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಇಲ್ಲಿ ಆಯೋಜನೆ ಮಾಡಿಲ್ಲ. ಇದರಲ್ಲಿ ಬೇರೆ ಬೇರೆ ಕಡೆಯಿಂದ ಕೊಡಗಿಂದ ಹಿಡಿದು ಸುಬ್ರಹ್ಮಣ್ಯದಿಂದ ಹಿಡಿದು ಈ ಕಡೆ ಬಂದಡ್ಕದ ಹಿಡಿದು ಭಾಳಷ್ಟು ತಂಡಗ ಇದರಲ್ಲಿ ಭಾಗವಹಿಸಿಕೊಳ್ಳ ಅವಕ್ಕೆಲ್ಲ ಈ ಒಂದು ಅವಕಾಶ ಆದ ಈ ಒಂದು ಸಂಸ್ಕೃತಿನ ಅನಾವರಣ ಮಾಡಿಕೆ ಮತ್ತು ಭಾಷೆನ ಬೆಳೆಸಿಕೆ ಇದೊಂದು ಅವಕಾಶ ಆದೆ ಅಂತ ಈ ಸಂದರ್ಭದಲ್ಲಿ ಹೇಳಿ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಮೂಡಿ ಬರಲಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತಾ MP foundation ಆಗಲಿ V4 ಚಾನೆಲ್ಗೆ ಅರೆಭಾಷೆ ಅಕಾಡೆಮಿ ವತಿಯಿಂದ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತಿನಿಂದ ವಿರಮಿಸ್ತೇನೆ. ಧನ್ಯವಾದಗಳು.
ನನಗಂತೂ ಬಹಳ ಸಂತೋಷ ಆಗ್ತಾ ಉಂಟು. ಅಕಾಡೆಮಿ, ನಮ್ಮ ಅರೆಭಾಷೆ ಸಂಸ್ಕೃತಿ ಅಕಾಡೆಮಿಯು ಹಾಗೆಯೇ MP foundation ನಾವು ಮತ್ತು V4 ಚಾನೆಲ್ನವು ಸೇರಿಕೊಂಡು ಇಂದು ಅರೆಭಾಷೆಯ ಕಾಮಿಡಿ ಶೋದ ಒಂದು ಫಸ್ಟ್ ಆಡಿಷನ್ನ ಇಲ್ಲಿ ಮಾಡ್ತಾವ್ರು. ನಾವು ಅದಕ್ಕೆ ಶುಭನ ಕೋರ್ತಾವ್ರೆ. ಬಹುಶಃ ಅರೆಭಾಷೆ ಅಂತ ಹೇಳುವಂಥದ್ದು ಅದು ಕೇವಲ ಒಂದು ಜನಾಂಗದ ಭಾಷೆ ಅಲ್ಲ, ಅದು ಈ ಭಾಗದಲ್ಲಿ ಆಡು ಭಾಷೆ.
ವ್ಯಾವಹಾರಿಕವಾಗಿ ಎಲ್ಲವೂ ಕೂಡ ಅರೆಭಾಷೆ ಮಾತಾಡಬೇಕು. ಅರೆಭಾಷೆ ಮಾತಾಡುವವರು ನೋಡಿಕೊಂಡೇ ಇಂಥ ಜಾತಿಯವರು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. Sullia ಲ್ಲಿ ನೀವು ಯಾರನ್ನು ಮಾತಾಡಿಸಿದ್ರು ಅದು ಮುಸ್ಲಿಮರೇ ಇರೋದು ಅಥವಾ ಇನ್ನಿತರ ಯಾವುದೇ ಜಾತಿ ವರ್ಗದವರು ಇರೋದು, ಬಹಳ ಸುಂದರವಾಗಿ ಬಹಳ ಅರ್ಥಪೂರ್ಣವಾಗಿ ಅರೆಭಾಷೆನ ಮಾತಾಡ್ತಾರೆ. ಸೊ ಇದೊಂದು ಆಡು ಭಾಷೆ, ವ್ಯಾವಹಾರಿಕ ಭಾಷೆ. ಈ ಭಾಷೆಯ ಒಂದು ಏನು ಇದರ ಇಡೀ ಜಗತ್ತಿಗೆ ಇದರ ತೋರಿಸ್ತಕ್ಕಂಥ ಕೆಲಸ ಆಗುತ್ತಿರುವಂಥ ಉದ್ದೇಶದಿಂದಲೇ ಅರೆಭಾಷೆ ಅಕಾಡೆಮಿನ ನಮ್ಮವೇ ಆಗಿದ್ದಂತಹ ಮತ್ತು ಅರೆಭಾಷೆಯ ಒಬ್ಬ ವ್ಯಕ್ತಿಯಾಗಿರ್ತಕ್ಕಂಥ ಡಿ.ವಿ. ಸದಾನಂದ ಗೌಡರು ಮುಖ್ಯಮಂತ್ರಿ ಆದಂಥ ಕಾಲಘಟ್ಟದಲ್ಲಿ ಇದು ನಮ್ಮ ಅರೆಭಾಷೆ ಅಕಾಡೆಮಿ ಸ್ಥಾಪನೆ ಆಯಿತು. ತದನಂತರ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳ ಮಾಡಿಕೊಂಡು ಎಲ್ಲ ಅಧ್ಯಕ್ಷರುಗಳು ಬಂದರು. ಈ ಸಂದರ್ಭದಲ್ಲಿ ಈ ಒಂದು ಕಾಮಿಡಿ ಶೋನ ಮಾಡುವ ಮೂಲಕ ಬಹುಶಃ ನಾವೆಲ್ಲ ದಿನನಿತ್ಯ ಗ್ರಾಮೀಣ ಪ್ರದೇಶದಲ್ಲಿ, ಗ್ರಾಮ್ಯ ಪ್ರದೇಶದಲ್ಲಿ ಹಳ್ಳಿ ಜನ ಮಾತಾಡ್ಕನ ಅರೆಭಾಷೆಯಲ್ಲಿ ಸಾಕಷ್ಟು ನಾವು ನೆಗಡುವಂತಹ ಒಳ್ಳೊಳ್ಳೆ ಜೋಕ್ಗ ನಾವು ಕಾಣ್ತಾ ಇದ್ದದ್ದು. ಆದರೆ ಅದನ್ನೇ ಇಲ್ಲಿ ವೇದಿಕೆಯಲ್ಲಿ ತಂದು ನೋಡುವಂಥ ವ್ಯವಸ್ಥೆ ಆಗ್ತಾನೆ. ಈ ಭಾಷೆಯ ಬಗ್ಗೆ ಅಭಿಮಾನ ಬಂದಿದೆ, ಈ ಭಾಷೆಯ ಬಗ್ಗೆ ಒಂದು ಗೌರವ ಬಂದಿದೆ ಮತ್ತು ಈ ಭಾಷೆ ಇಡೀ ಜಗತ್ತಿಗೆ ಪ್ರಚಾರ ಆಗುವಂಥ ವ್ಯವಸ್ಥೆ ಇದೆ. ಆ ಒಂದು ಕಾರ್ಯನ ಮಾಡೋಕ್ಕೆ ಹೊರಟಂಥ ವಿ4 ಚಾನೆಲ್ನ, ಯಾಕಂದರೆ ವಿ4 ಚಾನೆಲ್ ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ರಾಜ್ಯ ಮಟ್ಟದಲ್ಲಿ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ತನ್ನ ಪ್ರಸಾರನ ಮಾಡಿಕೊಂಡಿರತಕ್ಕಂಥ ಚಾನೆಲ್. ಈಗಾಗಲೇ ಅವರು ಒಂದು ತುಳು ಭಾಷೆಯಲ್ಲಿ ಈ ಕಾಮಿಡಿ ಶೋನ ಮಾಡಿ ಎಲ್ಲರ ಪ್ರಶಂಸೆಗೆ ಪಾತ್ರರಾದರು. ಬಹುಶಃ ಬೊಂಬಾಯಿ ಪ್ರದೇಶದಲ್ಲಿರತಕ್ಕಂಥ ಸಾವಿರಾರು ಜನ ತುಳು ಭಾಷಿಕರು ಅದನ್ನು ನೋಡಿ ಆನಂದಿಸ್ತವರು. ಅದೇ ರೀತಿ ಬಹುಶಃ ಈ ಒಂದು ಕಾಮಿಡಿ ಶೋನ, ಅರೆಭಾಷೆಯಲ್ಲಿ ಇರತಕ್ಕಂಥ ಈ ಕಾಮಿಡಿ ಶೋನ ಜಗತ್ತಿನಾದ್ಯಂತ ಇರುವಂತಹ ಅರೆಭಾಷೆ ಮಾತನಾಡತಕ್ಕಂಥ, ಅರೆಭಾಷೆಯ ಮೇಲೆ ಅಭಿಮಾನ ಇರತಕ್ಕಂಥ ಎಲ್ಲವೂ ನೋಡಿ ಸಂತೋಷ ಪಡಲಿ ಅಂತ ಹೇಳಿ ಹಾರೈಸ್ತಾ ಈ ಒಂದು ವ್ಯವಸ್ಥೆನ ಮಾಡಿದಂಥ ಮೂರು ತಂಡದವ್ರಿಗೆ, ವಿ4 ಚಾನಲ್ನವ್ರಿಗೆ, ಅರೆಭಾಷೆ ಅಕಾಡೆಮಿಯವ್ರಿಗೆ ಮತ್ತು MB ಫೌಂಡೇಶನ್ನವ್ರಿಗೆ ವಿಶೇಷವಾದಂಥ ಅಭಿನಂದನೆ ಸಲ್ಲಿಸಿ ಶುಭವನ್ನು ಹಾರೈಸ್ತಾವಳೆ. ನಮಸ್ಕಾರ.
ಬಹಳ ಖುಷಿ ಪಡುವಂಥ ವಿಷಯ. ಇಡೀ ಜಗತ್ತಲ್ಲಿ ಸುಮಾರು ಸಾವಿರಾರು 4200ಕ್ಕಿಂತ 4500 ಭಾಷೆಗಳ ಮಧ್ಯೆಯಲ್ಲಿ ನಮ್ಮ ಭಾಷೆ ಕೂಡ, ಅರೆಭಾಷೆ ಕೂಡ ಒಂದು. ಇದು ಇತ್ತೀಚೆಗಿನವರೆಗೂ ಕೂಡ ಇದೊಂದು ನಮ್ಮ ಹಲವು ಜನಕ್ಕೆ ಮಾತೃಭಾಷೆಯಾಗಿದ್ದರೆ, ಇನ್ನೊಂದಷ್ಟು ಜನಕ್ಕೆ ಅದು ವ್ಯಾವಹಾರಿಕ ಭಾಷೆ, ಅದೊಂದು ಮಾಧ್ಯಮ ಆಗಿತ್ತು. ಇಂದು ಇದರ ಒಂದು ಅದೇ ಈಗ ನಾವು ಹೇಳಿದಾಗ 10-15 ವರ್ಷಕ್ಕೆ ಹಿಂದೆ ಒಂದು ಅಕಾಡೆಮಿ, ಕರ್ನಾಟಕ ಅರೆಭಾಷೆ ಮತ್ತು ಸಾಹಿತ್ಯ ಅಕಾಡೆಮಿನ ಮುಖಾಂತರ ಇದರ ಒಂದು ಅತ್ಯುತ್ತಮ ರೀತಿಯಲ್ಲಿ ಬೆಳೆಸೋಕು ಹೇಳುವ ರೀತಿಯಲ್ಲಿ ನಾವು ಹಲವಾರು ತಂಡಗಳ ಅಧ್ಯಕ್ಷರುಗಳ ಸಹ ನಾವು ನೋಡೋಣ. ಇಂದು ನಮ್ಮ ಮಾವಾಜಿ ಸದಾನಂದಣ್ಣ ಕೂಡ ಅವಳು ಇದರ ಬಗ್ಗೆ ಬಹಳ ಕೆಲಸ ಮಾಡ್ತಾಳು. ಈ ಸಂದರ್ಭದಲ್ಲಿ ಒಂದು ವಿಶೇಷ ಕಾರ್ಯಕ್ರಮ, ಕೆಲವು ಮಟ್ಟದ ಸ್ಪರ್ಧೆಗಳ ಏರ್ಪಡಿಸಿ ಈ ಅರೆಭಾಷೆಯನ್ನು ಮತ್ತೆ ಮತ್ತೆ ಉತ್ತುಂಗಕ್ಕೆ ಏರಿಸಲಿಕ್ಕೆ ಪ್ರಯತ್ನ ಪಡ್ತಾ ಇರುವಂಥ ಈ ಒಂದು ಕಾರ್ಯಕ್ರಮ ಅತ್ಯಂತ ಶ್ಲಾಘನೀಯ. ಅದಕ್ಕಾಗಿ ನಾ ವೇದಿಕೆಯ ಮೇಲಿರುವಂಥ ಎಲ್ಲ ಗಣ್ಯರಿಗೆ ಕೂಡ ವಂದಿಸ್ತಾ, ತಮಗೂ ವಂದಿಸ್ತಾ ನನ್ನ ಮಾತಿಗೆ ವಿರಾಮನ ನೀಡ್ತಾ ಒಳ್ಳೆ ನಮಸ್ಕಾರ.
ನಮ್ಮಲ್ಲಿ ಅರೆಭಾಷೆನ ಮಾತಾಡುವಂಥವು ಹೆಚ್ಚು ಜನ ಇದ್ದರೂ ಕೂಡ ಬಹುಶಃ ಇಂದು ಈ ಭಾಷೆನೊಟ್ಟಿಗೆ ನಾವು ಸೂರ್ಯನಲ್ಲಿ ಬಜೆ ಇತ್ತು, ನಾಲೆಗೆ ಸಣ್ಣ ಮಕ್ಕಳಿಗೆ ಬಜೆ ಕೊಟ್ಟವೆ. ಯಾಕೆಂದ್ರೆ ನಾಲೆಗೆ ತೊದಲ್ದರ ಸರಿ ಆಗ್ತದೆ. ಬಹುಶಃ ಅರೆಭಾಷೆ ಮಾತಾಡಿದ್ರೆ ನಿಮ್ಮ ನಾಲೆಗೆ ಹರಿತಾರೆ. ಅರೆಭಾಷೆನ ಭಾಷೆನೇ ಹಾಗೆ, ಅದು ಅರೆ ಅಂತ ಹೇಳುವಂಥದ್ದು ಕೂಡ ಹಾಗೆ ನಾಲಗೆನ ಸರಿಯಾದ ರೀತಿಯಲ್ಲಿ ತಿರುಗಿಸುವಂಥ ಭಾಷೆ ಆಗಿದೆ ಇಲ್ಲಿ ಕೊಟ್ಟು. ಬಹುಶಃ ಈ ಒಂದು ಭಾಷೆಯಿಂದಾಗಿ ಬಹುಶಃ ಹರೀಶ್ ಬಂಟ್ವಾಳ ಅವರು ಬಂಟ್ವಾಳನ ಬಂದು ಇಲ್ಲಿ ಅರೆಭಾಷೆ ಮಾತಾಡ್ತಾಳು. ಬಹುಶಃ ನಾವೆಲ್ಲ ಖುಷಿಯಾದ ಹೆಮ್ಮೆ ಅದೇ Sullia ತಾಲೂಕಿನ ಮತ್ತು ಮಡಿಕೇರಿ ಕೊಡಗು ಜಿಲ್ಲೆಯಲ್ಲಿ ಮಾತಾಡುವಂಥ ಈ ಅರೆಭಾಷೆನ ಒಂದು ಅಕಾಡೆಮಿ ಮಾಡಿಕೆ ನಾವೊಂದು ಭಾರಿ ಪ್ರಯತ್ನ ಪಟ್ಟಿದ್ದ 2012ರಲ್ಲಿ. ಬಹುಶಃ ಇಂದು ನನಗೆ ಇದರಲ್ಲಿ ನೋಡಿಕೆ ಹಾಕೋಣ ಭಾರಿ ಖುಷಿ ಆಗ್ತದೆ. ಗೋವಿಂದ ಕಾರಜೋಳ ಅದರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮಿನಿಸ್ಟರ್ ಆಗಿರ್ಕಾಕನ ಅವರು ನಾವು ಅರೆಭಾಷೆಗೆ ಒಂದು ಬೇಕು ಅಂತ ಹೇಳಿದ ಕೂಡಲೇ ಇಮಿಡಿಯೇಟ್ ಮಾಡಿಕೊಂಡಂಥ ವ್ಯಕ್ತಿ ಇದ್ದರೆ ಗೋವಿಂದ ಕಾರಜೋಳ ಅವರು. ಅವರೊಟ್ಟಿಗೆ ಡಿ.ವಿ. ಸದಾನಂದ ಗೌಡರು ಮತ್ತು ನಮ್ಮ ಮಡಿಕೇರಿನ ಬೋಪಯ್ಯರು ಇವು ಕೂಡ ಸಹಕಾರ ಕೊಟ್ಟಳು. ಆದರೆ ಈ ಒಂದು ಭಾಷೆನ ಅರೆಭಾಷೆ ಅಕಾಡೆಮಿ ಹಾಕು ಅಂತ ಹೇಳಿದರೆ ಪ್ರಮುಖ ಕಾರಣಕರ್ತ ಆ ಗೋವಿಂದ ಕಾರಜೋಳ. ಅವು ಇನ್ನೊಂದು ಜಾತಿಯವಾದರೂ ಕೂಡ ಬಹುಶಃ ಈ ಭಾಷೆಗೆ ಒಂದು ಮಹತ್ವ ಕೊಟ್ಟರು ಅಂತ ಹೇಳುವಂಥ ದೃಷ್ಟಿಕೋನದಲ್ಲಿ ಅದನ್ನು ಮಾಡಿಕೊಟ್ಟಳು. ಹಾಗೆ ಈ ಒಂದು ಸಂದರ್ಭದಲ್ಲಿ ನನಗೆ ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಇದ್ದರೆ ಅವರಿಗೆ ವಿಶೇಷವಾದಂಥ ಅಭಿನಂದನೆಯನ್ನು ಸಲ್ಲಿಸ್ತಾವಳೆ. ಬಹುಶಃ ಈ ಒಂದು ಭಾಷೆನ ಇನ್ನೂ ಹೆಚ್ಚಿಗೆ ಮಾಡಿಕೆಯಾಗಿ ಇಂದು ಅಧ್ಯಕ್ಷರು ಸದಾನಂದ ಮಾಜಿಯವರು, ಬಹುಶಃ ಈ ಹಿಂದಿನ ಎಲ್ಲ ಅಧ್ಯಕ್ಷರು ಒಂದಷ್ಟು ದುಡ್ದಳು. ಆದರೆ ಸದಾನಂದ ಮಾಜಿಯವರು ಭಾರಿ ಮೇಲೆ ತಗೊಂಡು ಹೋಗ್ಕೊಂಡು ದೃಷ್ಟಿಕೋನದಲ್ಲಿ ಈ ಒಂದು ಕಾಮಿಡಿ ಮಾಡೋದರ ಮುಖಾಂತರ E4 channel, ಅದೇ ರೀತಿ ನಮ್ಮವಾದಂಥ MB foundation ಸದಸ್ಯರು ಎಲ್ಲ ಇದಕ್ಕೆ ಸಾಥ್ ಕೊಡ್ತಾವಳು. ಬಹುಶಃ ಈ ಒಂದು ಭಾಷೆಯ ಒಟ್ಟಿಗೆ ಇದರ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತಲುಪಿಸುವಂಥ ಕೆಲಸ ಹಾಕು. ಅದೇ ರೀತಿ ನಾವೆಲ್ಲ ನಮ್ಮ ಊರಲ್ಲಿ ಇರುವಂಥ ನಾವೆಲ್ಲ ಅರೆಭಾಷೆಯನ್ನು ಮಾತಾಡುವಂಥ ಮಕ್ಕಳಿಗೆ ಕಲಿಸುವಂಥ ಕೆಲಸ ನಾವೆಲ್ಲ ಮಾಡಕ್ಕಂತ ಈ ಸಂದರ್ಭ ಹೇಳ್ತಾ ಶುಭ ಹಾರೈಸ್ತಾಳೆ.
ನಾನು ಮನೇಲಿ ತುಳು ಮಾತಾಡೋದು, ಆದರೆ ನಾ ಬೆಳೆದಂಥದ್ದು ಎಲ್ಲ ನಾ ಅರೆ ಭಾಷೆಯ ಎಲ್ಲ ಊರಿನ ಜನತೆಯೊಟ್ಟಿಗೆ ಬೆಳೆದವ. ಯಾವುದೇ ಒಂದು ಭಾಷೆ ಬೆಳೆಯುತ್ತಿದ್ದರೆ ಅದರ ಬೆಳೆಸುವಂಥ ಒಂದು ಮನೋಭಾವ ಇರತಕ್ಕಂಥ ಒಂದು ವ್ಯಕ್ತಿಗೆ ಅದರಲ್ಲಿದ್ದರೆ ಮಾತ್ರ ಅದು ಬೆಳೆಸಲಿಕ್ಕೆ ಸಾಧ್ಯ ಉಂಟು.
ಪ್ರತಿಯೊಂದು ಭಾಷೆಗೆ ಅದಕ್ಕೆ ಆದಂಥ ಮೌಲ್ಯಗಳು, ಅದರಲ್ಲಿ ಒಳ್ಳೊಳ್ಳೆ ರೀತಿಯ ಹಳ್ಳಿಲಿ ಭರತಣ್ಣ ಹೇಳಿದಂಗೆ ಹಳ್ಳಿಲಿ ಅಡುಗೆ ಮಾಡ್ತಾರೆ. ನಾವು ಹಿಂದೆಲ್ಲ ರಾತ್ರಿಯಿಂದ ಬೆಳಿಗ್ಗೆವರೆಗೆ ಒಂದು ಅಡುಗೆ ತಯಾರು ಮಾಡುವಂಥ ಹೊತ್ತಲ್ಲಿ ಆ ಮನರಂಜನೆ ಕೊಡ್ತಕ್ಕಂಥ ಹಳ್ಳಿಯ ಜನರ ಮಧ್ಯೆ ಇರುವಂಥ ಸಂದರ್ಭದಲ್ಲಿ ಅವರಲ್ಲಿ ಇರುವಂಥ ಒಂದು ಹಾಸ್ಯಗ ಅದು ಎಲ್ಲಿ ಕೂಡ ಸಿಕ್ಕಿಲ್ಲ. ಅದು ಇಲ್ಲಿ ಈ ವೇದಿಕೆಯಲ್ಲಿ ಕೂಡ ಬರುವಂಥದ್ದು ಕಷ್ಟ ಸಾಧ್ಯ. ಆದರೆ ಕೆಲವು ಜನರೊಟ್ಟಿಗೆ ಇರ್ತಕ್ಕಂಥ ಒಂದು ಹಾಸ್ಯ, ಅದರಲ್ಲಿ ಇರ್ತಕ್ಕಂಥ ತಿರುಳು ಅದು ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಅದರಲ್ಲಿ ಬಹಳ ಆಳವಾದಂಥ ವಿಚಾರಗಳು, ಅಂಥ ಒಂದು ವಿಚಾರಗಳ ಹೊರಗೆ ಬರುತ್ತಿರುವಂಥ ಉದ್ದೇಶದಲ್ಲಿ ಈ ಒಂದು ವಿ4 ಚಾನಲ್ ಬಹಳ ವಿಶೇಷವಾಗಿ ಒತ್ತು ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾಳೆ. ಈ ಒಂದು ಕಾರ್ಯಕ್ರಮ ಬರೀ ರಾಜ್ಯದಲ್ಲ, ಅಂತಾರಾಜ್ಯ ಮಟ್ಟದಲ್ಲಿ ಕೂಡ ಪ್ರಚಾರ ಆಗಿ ಮುಂದಿನ ದಿನದಲ್ಲಿ ಹಾಸ್ಯ ಮಾಡಿ ಜನರ ಒಂದು ಒಳ್ಳೆಯ ರೀತಿಯ ಉಲ್ಲಾಸದ ಒಂದು ಜೀವನ ಮಾಡೋಕುತ್ತಿದ್ದರೆ ಪ್ರತಿಯೊಬ್ಬರು ಕೂಡ ಈ ರೀತಿಯ ಒಂದು ವ್ಯವಸ್ಥೆಗೆ ಹಾಕುತ್ತಿರುವಂಥ ಉದ್ದೇಶನ ಹಮ್ಮಿಕೊಂಡು ಇಂದಿನ ಸದಾನಂದ ಮಾವಜಿ ಅಧ್ಯಕ್ಷರು ಒಳ್ಳೆ ರೀತಿಯ ಒಂದು ವ್ಯವಸ್ಥೆನ ಇವರೊಟ್ಟಿಗೆ ಕೈ ಜೋಡಿಸುವ, ಅದೇ ರೀತಿ MB ಸದಾಶಿವರ ನೇತೃತ್ವದಲ್ಲಿ ಕೂಡ ಒಟ್ಟಿಗೆ ಸೇರಿಕೊಂಡು ಮಾಡುವಂಥ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಮೂಡಿ ಬರಲಿ. ಮುಂದಿನ ದಿನದಲ್ಲಿ ಈ ರೀತಿಯ ಕಾರ್ಯಕ್ರಮ ಆಗೋಣ ಹೆಚ್ಚು ಹೆಚ್ಚು ಗ್ರಾಮೀಣ ಭಾಗದ ಪ್ರತಿಭೆಗೆ ಹೊರಬಂದು ಒಳ್ಳೆ ರೀತಿಯ ಯಶಸ್ವಿ ಕಾರ್ಯ ಆಗಲಿ. ಯಾವುದೇ ಭಾಷೆ ಮೇಲೆ ಕೇಳುವಂಥದ್ದಲ್ಲ, ಪ್ರತಿಯೊಂದು ಭಾಷೆಯು ಕೂಡ ಅದಕ್ಕೆ ಆದಂಥ ಮೌಲ್ಯಗಳು, ಆ ಮೌಲ್ಯನ ಎತ್ತಿ ಹಿಡಿದು ಕೆಲಸ ಕಾರ್ಯ ಅಂತದ್ದು ಬಹಳ ಅವಶ್ಯಕತೆ ಉಂಟು. ಅದಕ್ಕೆ ಈ ರೀತಿಯ ಕಾರ್ಯಕ್ರಮ ಒಳ್ಳೆ ರೀತಿಯಲ್ಲಿ ಮೂಡಿ ಬರಲಿ ಅಂತ ನಾನು ಶುಭ ಹಾರೈಕೆ ಮಾಡಿ ನನ್ನ ಮಾತನ್ನು ಕೊನೆಗೊಳ್ತಾ ಇದ್ದೇನೆ.
ಇಂಥ ಒಂದು ಪರಿಕಲ್ಪನೆ ಬಂದದ ಕಾರಣ ಭಾಷೆ ಅಂತ ಹೇಳೋದು ನಮ್ಮ ಭಾವನೆಗಳ ವಾಹನ. ಆ ವಾಹನ ಒಂದೇ ವೇಗದಲ್ಲಿ ಹೋದರೆ ಆಗದೆ ಬೇರೆ ಬೇರೆ ಗೇರ್ ಚೇಂಜ್ ಮಾಡೋಕ್ಕದೆ ಅಂಥ ಓವರ್ ಡ್ರೈವ್ ಒಂದು ಭಾಷೆಗೆ ಬೇಕಾದ ಒಂದು ಹಾಸ್ಯ, ಸ್ವಲ್ಪ ನಮ್ಮ ಮನಸ್ಸಿಗೆ ಸಂತೋಷ ಕೊಡುವಂಥ, ಮುದ ಕೊಡುವಂಥ ಹಾಸ್ಯದ ಮೂಲಕ ಜನರ ಹೆಚ್ಚು ಆಕರ್ಷಣೆ ಮಾಡೋಕ್ಕೆ, ಜನರಿಗೆ ಹೆಚ್ಚು ಮುಟ್ಟಕ್ಕೆ ಅನ್ನುವಂಥ ಒಂದು ಪರಿಕಲ್ಪನೆಯೊಂದಿಗೆ ಈ ಅರೆಭಾಷೆ ಕಾಮಿಡಿ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜಿಸಿದೆವು. ನಾವು ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೆ, ಎಲ್ಲವಕ್ಕೂ ಹೇಳ್ತಾವಳೆ, ಒಂದು ಸಂದರ್ಭದಲ್ಲಿ ಸುಳ್ಳಿನಲ್ಲಿ ಒಂದು ಪ್ರತಿಭಟನೆ ನಡೆದು, ಅದು ಅರೆಭಾಷೆ ಸಾಹಿತ್ಯ ಸಾಂಸ್ಕೃತಿಕ ಅಕಾಡೆಮಿಗೆ ನೇಮಕಾತಿ ಆದರ ವಿರುದ್ಧ. ಆಗ ಆ ಪ್ರತಿಭಟನಾ ಮೆರವಣಿಗೆ ಸುಳ್ಳಿಯಲ್ಲಿ ಪೇಟೆಯಲ್ಲಿ ಹೋಗ್ತಾ ಇರ್ತಾನ, ಬಹಳ ಜನ ನೋಡಿದ್ರು, ಎಲ್ಲ ಭಾಷೆಯು ಎಲ್ಲ ಜಾತಿಯು ಎಲ್ಲ ಧರ್ಮದವರು ನೋಡಿದ್ರು. ಉತ್ತರ ಕರ್ನಾಟಕದ ಅದನ್ನು ಕೇಳ್ಕೊಂಡು ಭಾರಿ ಆಶ್ಚರ್ಯಪಟ್ಟು ಆ ಮೆರವಣಿಗೆನ ನೋಡಿ ಮಾರನೇ ದಿನ ದಾರಿ ನಿಂತ್ಕೊಂಡು ಬುಡಿಕಿಲ್ಲೆ ಬುಡಿಕಿಲ್ಲೆ ಅಂತ ಹೇಳೋದನ್ನು ನಾನು ಗಮನಿಸಿದೆ. ಅವ ಉತ್ತರ ಕರ್ನಾಟಕದ ಕೊಪ್ಪಳದವ, ಅವ ಕುತ್ಕೊಂಡು ಹೇಳಿದ ಬುಡಿಕಿಲ್ಲೆ ಬುಡಿಕಿಲ್ಲೆ. ಹೇಗೆ ಆ ಭಾಷೆನ ಹಿಡ್ಕೊಳ್ತು? Language is not taught, it is caught. ಭಾಷೆನ ಹಿಡ್ಕೊಬೋದು. ಅವು ಬುಡಿಕಿಲ್ಲೆ ಬುಡಿಕಿಲ್ಲೆ ಅಂತ ನಾವು ಕೇಳಿದೆ, ನಿಮ್ಗೆ ಹೇಗೆ ಗೊತ್ತಾಯ್ತು? ಇಲ್ಲ ಸರ್, ನಿನ್ನೆ ಒಂದು ಮೆರವಣಿಗೆ ಹೋಯ್ತು, ಅದರಲ್ಲಿ ಇನ್ಕುಲಾಬ್ ಜಿಂದಾಬಾದ್ ಅಂತ ಹೇಳುವ ಬದಲಿಗೆ ಬುಡಿಕಿಲ್ಲೆ ಬುಡಿಕಿಲ್ಲೆ ಅಂತ ಹೇಳ್ತಿತ್ತು. ಆ ಭಾಷೆ ನಾವು ಹಿಡ್ಕೊಳ್ಳೋದು ಸಾಧ್ಯ ಆದರೆ ನಾವು ಈ ಭಾಷೆನ ಜನರಿಗೆ ಮುಟ್ಸಿಕ್ಕೆ ಕಷ್ಟ ಆಗದೆ ಅನ್ನುವಂಥ ಸತ್ಯದ ಹಿನ್ನೆಲೆಯಲ್ಲಿ ಇದನ್ನು ನನ್ನ ಮಾವ ದಿವಂಗತ ದೇವಿಪ್ರಸಾದ್ ಅವಕ್ಕೆ ಕೇಳಿದೆ. ಅವಕ್ಕೂ ಭಾಳ ಆಸಕ್ತಿ ಮೂಡ್ತು. ಆಮೇಲೆ ಸುಮಾರು ಜನಕ್ಕೆ ಡಿಸ್ಕಸ್ ಮಾಡಿದೆ, ಹೆಚ್ಚಿನ ಆಸಕ್ತಿ ತೋರಿಸಿದೋ ಮುಂದೆ ಬಂದರೆ. ಆದರೆ ನಾನು ಲಕ್ಷ್ಮಣ್ ಕುಂದರ್ ಅವರಿಗೆ ಎರಡೂ ಕೈ ಜೋಡಿಸಿ ನಮಸ್ಕಾರ ಮಾಡಿದೆ. ಅವ ವಿ4 ಆ ತುಳುವಲ್ಲಿ ಇಂಥ ಒಂದು ಕಾರ್ಯಕ್ರಮನ 4 ಸೀಸನ್ ಮಾಡಿ ಯಶಸ್ವಿಯಾದಂಥ ಕಾರ್ಯಕ್ರಮ ಮಾಡಿದ್ರು. ಅವು ಮತ್ತು ಪುಷ್ಪರಾಜ್ ಶೆಟ್ಟರು ಸೇರಿ ಇದಕ್ಕೆ ಒಂದು ರೂಪ ಕೊಟ್ಟು ಮತ್ತು ಇಂದು ನಾವು ಈ ಫಸ್ಟ್ ಆಡಿಷನ್ಗೆ ಇಲ್ಲಿ ಸೇರೋಣ. ನಮ್ಮ ಮುಂದಿನ ಕಾರ್ಯಕ್ರಮ 5 ಕಡೆಯಲ್ಲಿ ನಡೆಯಕೊಟ್ಟು ಆ 5 ಕಡೆಯಲ್ಲಿ ಕೂಡ ಅದು ಲೈವ್ ಪ್ರೋಗ್ರಾಮ್ ಅದೇ. ಒಂದೊಂದು ಕಾರ್ಯಕ್ರಮಕ್ಕೆ 5,000 ಜನ. ಸಾಮಾನ್ಯವಾಗಿ ನೀವು ರಿಯಾಲಿಟಿ ಶೋ ನೋಡಿರಿ, ಅದರಲ್ಲಿ ಒಂದು ಕತ್ತಲಿನ ಕೋಣೆ, ಆಯ್ದ ಆಹ್ವಾನಿತರು ಮಾತ್ರ ಅದರಲ್ಲಿ. ಆದರೆ ನಮ್ಮಲ್ಲಿ ಹಾಗಲ್ಲ. ಈ 5 ಶೋಗಳ ಮೈದಾನದಲ್ಲಿ ಅಥವಾ ಒಳ್ಳೆಯ ಸಭಾಂಗಣದಲ್ಲಿ ಮಾಡುವೆ, ಸಾವಿರಾರು ಜನ ಅದರ ಪ್ರೇಕ್ಷಕರು ಲೈವ್ ಆಗಿ ನೋಡೋಕ್ಕೂ ಜೊತೆಗೆ ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದೇ ಕಾಲಕ್ಕೆ ಪ್ರಸಾರ ಆಗುವೆ. ಅದರ ಪಂಚಿಂಗ್ ಲೈನ್ಗಳ ಡೈಲಾಗ್ಗಳ ನಾವು ಆಗಾಗ ಆನ್ಲೈನ್ನಲ್ಲಿ ಯೂಟ್ಯೂಬ್ಲಿ ಹಾಕೋಣ, ಲಕ್ಷಾಂತರ ಮಂದಿ ಎಲ್ಲ ಭಾಷೆಗಳು ನೋಡುವೆ. ಅದರ ಮೂಲಕ ನೀವು ಅತ್ಯಂತ ಜನಪ್ರಿಯರಾದ್ರಿ. ಇನ್ನೂ ಒಂದು ಸದ್ಯದ ಹಿನ್ನೆಲೆ, ಇಷ್ಟವರೆಗೆ ಅವ್ರು ಮಾಡಿದ ತುಳು ಯಾವ ಒಂದು ಕಾಮಿಡಿ ಸೀರಿಯಲ್ ಇತ್ತು ಸೀಸನ್ 4 ವರೆಗೆ, ಅದರಲ್ಲಿ ಇದ್ದವು ಎಲ್ಲವೂ ಈಗ ಚಲನಚಿತ್ರ ನಟರಾಗುವ, ಎಲ್ಲವೂ ಚಲನಚಿತ್ರ ನಟರು. ಆ ಒಂದು ವೇದಿಕೆಯನ್ನು ಕಲ್ಪಿಸಿಕೊಟ್ಟಿದ್ದು ಇಂಥ ಅರೆಭಾಷೆ ತುಳುವಿನ ಒಂದು ಕಾಮಿಡಿ ಶೋ. ಅದೇ ರೀತಿ ನಮ್ಮಲ್ಲಿ ಕೂಡ ಇದರ ಮೂಲಕ ಅರೆಭಾಷೆ ಕಲಾವಿದರು ಹೊರಗೆ ಬರಕು, ಅರೆಭಾಷೆಯ ಪ್ರತಿಭಾವಂತರು ಹೊರಗೆ ಬರಕು ಮತ್ತು ಅರೆಭಾಷೆ ಇಡೀ ಪ್ರಪಂಚದಲ್ಲಿ ಎಲ್ಲವಕ್ಕೂ ತಿಳಿಯುವಂತ ಒಂದಾದರೆ ಮತ್ತೆ ನಮ್ಮದು ಕೂಡ ಸಿನಿಮಾ ಬರಲಿ. ಅರೆಭಾಷೆ ಸಿನಿಮಾ, ಕೊಡವ ಭಾಷೆಯಲ್ಲಿ ಸಿನಿಮಾ ಬಂತು, ಕೊಂಕಣಿ ಭಾಷೆಯಲ್ಲಿ ಸಿನಿಮಾ ಬಂತು, ಎಲ್ಲ ತುಳುಲಂತೂ ಬರ್ತಾನೆ ಉಂಟು. ಅರೆ ಭಾಷೆಯಲ್ಲಿ ಕೂಡ ಸಿನಿಮಾ ಬರೋಕ್ಕಾದರೆ ಇಲ್ಲಿಂದ ಪ್ರತಿಭಾವಂತ ಕಲಾವಿದರು ಈ ವೇದಿಕೆಯಿಂದ ಮೂಡಿ ಬರಬೇಕು. ಈ ಎಲ್ಲ ಆಶಯಗಳ ಹೊತ್ತು ನಾವು ಅವರೊಟ್ಟಿಗೆ ಸೇರೋಣ. ಸದಾನಂದ ಮಾವಂಜಿಯವಕ್ಕೆ ಮತ್ತು ಅವರ ಅಕಾಡೆಮಿಯ ಎಲ್ಲ ಸದಸ್ಯರಿಗೂ ಕೂಡ ಮತ್ತೊಮ್ಮೆ ನಾನು ಎರಡು ಕೈ ಜೋಡಿಸಿ ಕೈ ಮುಗಿದೇನೆ. ನಾವು ತರಬೇತಿ, ಸ್ಕ್ರಿಪ್ಟ್ ರೈಟಿಂಗ್, ಟ್ರೈನಿಂಗ್ ಎಲ್ಲರ ಜವಾಬ್ದಾರಿಯನ್ನು ವಹಿಸ್ಕೊಳ್ಳುವೆ. ನಾವು ಇನ್ನೂ ಕೂಡ ಯಾರು ಪ್ರಾಯೋಜಕರು ಸಿಕ್ಕಿಲ್ಲ, ಯಾಕಂದರೆ ನಾವು ಹಳ್ಳಿ ಗ್ರ್ಯಾಂಡ್ಲಿ ಈ ಕಾರ್ಯಕ್ರಮ ಶುರು ಮಾಡಿರೋದು. ನಾವು ಪ್ರಾಯೋಜಕರು ಇದು ಯಾವುದೇ ರೀತಿಯ ವಾಣಿಜ್ಯ ಉದ್ದೇಶ ಇಸ್ಕೊಂಡು ಮಾಡಿದ ಕಾರ್ಯಕ್ರಮ ಅಲ್ಲ, ಭಾಷೆಯ ಮೇಲೆ ಅಭಿಮಾನದಿಂದ ಮಾಡಿದ ಕಾರ್ಯಕ್ರಮ. ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ಇನ್ನು ಪ್ರಾಯೋಜಕರು ಸಿಕ್ಕಿ ಹಾಕು, ಬೇರೆ ಬೇರೆ ನಮ್ಮ ಸಮಸ್ಯೆಗೆ ಉಂಟು, ಅದು ಎಲ್ಲವರ ಎದುರಿಸಿಕೆ ರೆಡಿಯಾಗಿ ನಮ್ಮ ಲಕ್ಷ್ಮಣ ಕುಂದರ್, ನಾವು ಮತ್ತು ಸದಾನಂದ ಮಾವಂಜಿಯವರು ಈ ಕಾರ್ಯಕ್ರಮಕ್ಕೆ ಈ ಸಾಹಸಕ್ಕೆ ಕೈ ಹಾಕೊಳ್ಳೋ. ಇದು ಯಶಸ್ವಿ ಹಾಕಿದ್ರೆ ನಿಮ್ಮೆಲ್ಲರ ಬೆಂಬಲ ಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ಇದರ ನೋಡಿ ಪ್ರೋತ್ಸಾಹಿಸಿ, ಕೈಚಪ್ಪಾಳೆ ತಟ್ಟಿ, ವಿಶಿಲ್ ಹೊಡೆದು ಅದರ ಸಹಕರಿಸೋದನ್ನು ಕೇಳ್ತಾಳೋ. ಒಂದು ಸಣ್ಣ ಪದ್ಯ ಬರೆದವರು. ಇಂದು ನಮ್ಮ ಜೀವನ ಹೆಂಗಾಗುತ್ತೆ ಅಂದರೆ, ತೋಟಲ್ಲಿ ಫಸಲಿಲ್ಲೆ, ರಬ್ಬರಿಗೆ ರೇಟಿಲ್ಲೆ, ಎಲೆಚಕ್ಕಿ ರಂಗ ಬಂದ್ಬಿಟ್ಟು ಎಲ್ಲ ಸಮಸ್ಯೆ, ಗೂಳೆಗಳಿಗೆ ಐದ ಸಿಕ್ಕುದಿಲ್ಲ, ಐದಗಳಿಗೆ ಗೂಳೆ ಸಿಕ್ಕುದಿಲ್ಲ, ಇಂಥೆಲ್ಲ ಸಮಸ್ಯೆಗಳ ಮಧ್ಯೆ ನಾವು ಸ್ವಲ್ಪ ನಗಾಡೋದು ಅನಿವಾರ್ಯ. ನಮ್ಮ ಒತ್ತಡನ ನಿವಾರಿಸ್ಕೊಳ್ಳೋಕು. ಅದಕ್ಕಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಬೇಕು. ಮತ್ತೊಮ್ಮೆ ಹಾರೈಸಿ ಬಂದವಕ್ಕೂ ಇನ್ನು ಮುಂದೆ ನಾವು ಸಹಕರಿಸೋಕು ಮತ್ತು ಇದಕ್ಕೆ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟ ನಿಮ್ಮೆಲ್ಲಕ್ಕೂ ವಂದಿಸಿ ನನ್ನ ಮಾತನ್ನು ಮುಗಿಸಿದ್ದೇನೆ. ನಮಸ್ಕಾರ.
ನಮ್ಮ ವಿ4 ಚಾನಲ್ ಸುಳ್ಯಕ್ಕೆ ಬಂದು ನಮ್ಮ ಈ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಲಿಕ್ಕೆ ಮೂಲಕರ್ತರು ನಮ್ಮ ವಿಶ್ವನಾಥ್. ಮತ್ತೆ ಅವರು ಸದಾನಂದನ ಹೆಸರನ್ನು ಹೇಳುವಾಗ MB ಅವರ ಮುಖಾಂತರ ನಾವು ಇದನ್ನು ಮಾಡ್ಬೋದು ಅಂತ ನನ್ನ ಒಂದು ದೃಢ ಸಂಕಲ್ಪದಿಂದ ನಾನು ಇಲ್ಲಿ ಬಂದೆ. ಅದಕ್ಕೆ ತಕ್ಕಾಗಿ ಅರೆಭಾಷೆ ನಮ್ಮ ಅಕಾಡೆಮಿ ನಮಗೆ ಸಾಥ್ ಕೊಟ್ಟಿತ್ತು. ನಮ್ಮ ಹುಡುಗರು ಹೇಳ್ತಿದ್ರು, ಹೇಗೆ ನಾವು ಇದನ್ನು ಎಡಿಟ್ ಮಾಡೋದು ಅಂತ. ನಾನು ಹೇಳಿದೆ, ಏನಿಲ್ಲ, ನಿಮಗೆ ಎಡಿಟ್ ಆಗುತ್ತೆ, ಇದಕ್ಕೆ ನಮಗೆ ಅರೆಭಾಷೆ ಅರ್ಥ ಆಗ್ಬೋದಾ ಅಂತ. ಇವತ್ತಲ್ಲಿ ನೀವೆಲ್ಲ ಮಾತಾಡ್ತಾ ಇರುವಾಗ ನಮ್ಮ ಮಕ್ಕಳು ಇದು ಕನ್ನಡನೇ ಮತ್ತೇನಿಲ್ಲ, ಮೋಡಿ ಅಷ್ಟೇ. ನಮ್ಮ ಡೆವಿಲ್ಗೆ ಈಗ ಸಮಾಧಾನ ಆಗಿದೆ, ಚೆನ್ನಾಗಿ ಎಡಿಟಿಂಗ್ ಆಗ್ತದೆ ಸರ್. ಇದರಿಂದಾಗಿ ಈಗ ಮಕ್ಕಳು ಈಗ ಫಸ್ಟ್ಗೆ ಸ್ಟೇಜ್ಗೆ ಬರ್ತಾರೆ. ಇದು ನೀವು ಸೀಡ್ ಅಂತ ಎಣಿಸ್ಬೇಕು, ಇದು ಮರ ಅಲ್ಲ, ಇನ್ನು ಮರ ಬೆಳೀಲಿಕ್ಕಿದೆ. ಇದು ಸೀಡ್ ಈಗ ಇಲ್ಲಿ ಈಗ ಆಗ್ತಿರುವಂಥದ್ದು. ಅವರಿಗೆ ಇನ್ನು ನಾವು ಟ್ರೈನಿಂಗ್ ಕೊಡಲಿಕ್ಕಿದೆ, ಅಂದರೆ ನೀರು ಹಾಕ್ಲಿಕ್ಕಿದೆ, ಗೊಬ್ಬರ ಹಾಕ್ಲಿಕ್ಕಿದೆ. ಇದು ಸಾಧಾರಣ ಒಂದು 3 ತಿಂಗಳ ಕಾರ್ಯಕ್ರಮ ನಮ್ಮ ಅವರಿಗೆ ಟ್ರೈನಿಂಗ್ ಕೊಡುವಂಥದ್ದು. ಆ ನಂತರ ಅವರು ಸ್ಟೇಜ್ಗೆ ಇಳಿತಾರೆ. ಈಗ ನಾವು ಖಾಲಿ ಆಡಿಷನ್ ಇಟ್ಟಿರೋದು. ಬಟ್ ಏನು ಆಡಿಷನ್ಗೆ ನಾವು ಫುಲ್ ಹೇಗೆ ನಾವು ರೆಡಿಯಾಗಿದ್ದೇವೆ ಅಂತ ತೋರಿಸಲಿಕ್ಕೆ ಇಲ್ಲಿ ಎಲ್ಲವನ್ನು ನಾವು ಹಾಕಿದ್ದೇವೆ. ಇನ್ನೂ ಸ್ಟೇಜ್ ಇನ್ನೂ ಒಳ್ಳೆ ಬರಲಿಕ್ಕಿದೆ, ಈ ಸ್ಟೇಜ್ ಇದಕ್ಕಿಂತಲೂ ಬೆಟರ್ ಬರಲಿಕ್ಕಿದೆ, ಸ್ವಲ್ಪ ರೂಟ್ ಇನ್ನೂ ಚೇಂಜಸ್ ಬರಲಿಕ್ಕಿದೆ. ಈ ಕಾರ್ಯಕ್ರಮ ವರ್ಲ್ಡ್ ವೈಡ್ ಇನ್ನು ಯೂಸ್ ಆಗ್ತದೆ. ಇದರ ಚಿಕ್ಕ ಚಿಕ್ಕ ತುಣುಕುಗಳು ಇನ್ನು ತುಂಬ ಬರಲಿಕ್ಕಿದೆ. ಸದಸ್ಯರ ಸಾಧಾರಣ ಹೇಳಿದಾಗಿದ್ದು, MB ಅವರು ಹೇಳಿದಾಗಿದ್ದು, ಒಂದು ತುಳು ಹೇಗೆ ಆ ಕಾಮಿಡಿ ಒಂದು ಪಂಚ್ ಬರ್ತಾ ಇದೆ, ಆ ಪಂಚ್ ಕೂಡ ಇಲ್ಲಿ ಬರ್ತದೆ. ಇಲ್ಲಿ ಯಾಕಂದ್ರೆ ಆ 15 ನಿಮಿಷ ಇರೋದು ಪಂಚಿಗೆ ಮಾರ್ಕ್ಸ್ ಇರೋದು, ಪಂಚಿಗೆ ಮಾರ್ಕ್ಸ್ ಇರೋದು, 15 ನಿಮಿಷ ಪಂಚಿಗೆ ಮಾರ್ಕ್ಸ್ ಇರೋದು. 2, 4 ಮತ್ತು 6. ಏನು ಕ್ರಿಕೆಟಲ್ಲಿ ಹೇಗೆ ನಾವು ಹೊಡಿತೇವೆ ಅದೇ ಥರ 2, 4, 6 ಪಾಯಿಂಟ್ ಸಿಗ್ತದೆ. ಹಾಗೆ ಬಿಲೋ the belt ಏನಾದರೂ ಕೊಟ್ಟರೆ, ಯಾವುದು ಏನಾದರೂ ಪಂಚ್ ಹಾಕಿದರೆ, ಅವರು ಅಶ್ಲೀಲ ಮಾತುಗಳನ್ನು ಹಾಕಿದರೆ ಅದಕ್ಕೆ -2 ಅಂತ ಕೂಡ ಬರ್ತದೆ. ಸೊ ಅದರಿಂದಾಗಿ ಅದು ಜಾಗೃತಿಯಾಗಿರಬೇಕು. ಯಾಕಂದರೆ ಇದನ್ನು ಫ್ಯಾಮಿಲಿ ನೋಡ್ಬೇಕಂತ ನಮ್ಮ ಆಸೆ, ಅದಕ್ಕೋಸ್ಕರ ನಾವು ಅದನ್ನು -2 ಅಂತ ಹಾಕಿದ್ದೇವೆ. ಸೊ ಇದರ ನೆಕ್ಸ್ಟ್ ಲೆವೆಲ್ಗೆ ಈ ಮಕ್ಕಳು ನನ್ನ ಲೆಕ್ಕದಲ್ಲಿ ಒಂದು ಮೂರನೇ ಒಂದು ಸ್ಟೇಜ್ಗೆ ಬರುವಾಗ ಏನು ನಮ್ಮ ತುಳು ಡ್ರಾಮಾದಲ್ಲಿ ಆ್ಯಕ್ಟರ್ಗಳು ಹೇಗೆ ಇರ್ತಾರೆ ಅದೇ ಟೈಪಿನ ಆ್ಯಕ್ಟಿಂಗ್ ಇಲ್ಲಿ ಸ್ಟಾರ್ಟ್ ಆಗ್ತದೆ ಅಂತ ನನ್ನ ಒಂದು ಅನಿಸಿಕೆ. ನಾ ಆಲ್ the best ಅಂತ ಹೇಳಿ ಎಲ್ಲ ಟೀಮ್ನವರಿಗೆ ನಾನು ಬಯಸ್ತೇನೆ. ಇದು ಆಡಿಷನ್, ಫಸ್ಟ್ ಆಡಿಷನ್ 1, 2, 3 ಆಗುವ ಚಾನ್ಸಸ್ ಇರ್ಬೋದು, ನನಗೆ ಗೊತ್ತಿಲ್ಲ, ನೋಡುವ ಸರ್. Thank you.
ಎಲ್ಲ ಅಕ್ಕ ತಂಗಿಯಕ್ಕ, ಅಣ್ಣ ತಮ್ಮಂದಿರು, ಚಿಕ್ಕವ್ವ, ದೊಡ್ಡಪ್ಪ, ಸಣ್ಣಪ್ಪ ಎಲ್ಲೋ ಬಂದಳರಿ, ಎಲ್ಲೋಕೆ ಸಹ ನಮಸ್ಕಾರ. ಈಗ ನಾವು ಈ ಉದ್ಘಾಟನೆ ಕಾರ್ಯಕ್ರಮದ ಒಂದು ಕೊನೆ ಹಂತದಲ್ಲೂ ಇಂದು ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡಿದ V4 ಚಾನೆಲ್ನ ಲಕ್ಷ್ಮಣ ಕುಂದರ್ ಮತ್ತೆ ನಮ್ಮ ಅರೆಭಾಷೆ ಅಕಾಡೆಮಿ ಅಧ್ಯಕ್ಷರಾದ ಶ್ರೀ ಸದಾನಂದ ಮಾವಜಿಯವರಿಗೆ ನಾ ಧನ್ಯವಾದಗಳ ಸಮರ್ಪಣೆ ಮಾಡ್ತಾ ಒಳ್ಳೆ. ಹಾಗೇನೆ ಈ ಕಾರ್ಯಕ್ರಮ ಈ ಒಂದು ಇದು ಯಾರ ಬ್ರೈನ್ ಚೈಲ್ಡ್ ಅಂತ ಹೇಳಿದ್ರೆ ನಮ್ಮ MB Sadanna, ನಾವರ ಆಗೋಳು ದೊಡ್ಡಣ್ಣ ಅಂತ ಹೇಳಿದುಂಟು. ಅವರ ಒಂದು ಕನಸಿನ ಕೂಸು ಇದಂತ ಹೇಳಕ್ಕೆ ಈ MB foundation ಅಧ್ಯಕ್ಷರಾದ ಶ್ರೀ MB ಸದಾಶಿವಕ್ಕೆ ಸಹ ನಾ ಧನ್ಯವಾದ ಸಮರ್ಪಿಸ್ತಾ ಒಳ್ಳೆ. ಹಾಗೇನೆ ಇಂದು ಈ ಕಾರ್ಯಕ್ರಮದ ಉದ್ಘಾಟನೆಗೆ ಒಂದು ಅರೆಭಾಷೆಯ ಮೇಲೆ ಪ್ರೀತಿ ಇಸಿ ಬಂದಂತ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಶ್ರೀ ಭರತ್ ಮುಂಡೋಡಿ ಅವಕ್ಕೆ ನಾ ಧನ್ಯವಾದ ಸಮರ್ಪಿಸ್ತಾ ಒಳ್ಳೆ ಸರ್. ಹಾಗೇನೆ ಇಂದು ನಮ್ಮೊಟ್ಟಿಗಳು ಶ್ರೀ ವೆಂಕಟರಮಣ ಕೋಆಪರೇಟಿವ್ ಸೊಸೈಟಿನ ಹೊಸ ಅಧ್ಯಕ್ಷರಾದ ಶ್ರೀ KC ಸದಾನಂದಯು ಅವಕ್ಕೇನು ನಾ ಧನ್ಯವಾದ ಸಮರ್ಪಣೆ ಮಾಡ್ತಾವಳೆ. ಹಾಗೆ ಗೌಡ ಸಮುದಾಯ ಸಂಘದ ಅಧ್ಯಕ್ಷರಾದ ಶ್ರೀ ಜೈನ್ ಸೊಸೈಟಿ ನಿರ್ದೇಶಕರು ಆಗಿರುವ ಶ್ರೀ ಚಂದ್ರ ಕೋಡ್ಚಲಣ್ಣವರು ಅವಕ್ಕೆ ಸಹ ಧನ್ಯವಾದ ಸಮರ್ಪಣೆ ಮಾಡ್ತಾವಳೆ. ಹಾಗೆ ನಮ್ಮೊಟ್ಟಿಗೆ ಇಂದೋಳು ನಮ್ಮ ಲಯನ್ಸ್ ಸಂಘದ Sullia ಲಯನ್ಸ್ನ ಅಧ್ಯಕ್ಷರಾದ ಶ್ರೀ ರಾಮಕೃಷ್ಣ ರೈ ಅವಕ್ಕೇನು ನಾ ಧನ್ಯವಾದ ಸಮರ್ಪಣೆ ಮಾಡ್ತಾವಳೆ. ಹಾಗೇನೆ ನಮ್ಮೊಟ್ಟಿಗೆ ಅವಳು ಒಬ್ಬ ಒಳ್ಳೆ ಸಂಘಟಕ, ಗೌಡ ಸಮುದಾಯ ಗೌಡ ಯುವ ಸೇವಾ ಸಂಘದ ಮಾಜಿ ಅಧ್ಯಕ್ಷರಾದ ಶ್ರೀ ದಿನೇಶ್ ಮಡಪ್ಪಾಡಿ ಅವಕ್ಕೆ ಸಹ ಧನ್ಯವಾದ ಸಮರ್ಪಿಸ್ತಾವಳೆ. ಅವು ನೂತನವಾಗಿ ವೆಂಕಟರಮಣ ಸೊಸೈಟಿನ ಉಪಾಧ್ಯಕ್ಷರು ಸಹ ಹೌದು, ಅವಕ್ಕೆ ಸಹ ಧನ್ಯವಾದ ಸಮರ್ಪಣೆ ಮಾಡ್ತಾವಳೆ. ಹಾಗೆ ನಮ್ಮೊಟ್ಟಿಗೆ ಅವಳು BJP ಮಂಡಲ ಅಧ್ಯಕ್ಷರಾದ ಶ್ರೀ ವೆಂಕಟ್ ಒಳಲಂಬೆ ಅವಕ್ಕೆ ಸಹ ಧನ್ಯವಾದ ಸಮರ್ಪಣೆ ಮಾಡ್ತಾವಳೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಹರೀಶ್ ಮಾಧ್ಯಮದ ದೊಡ್ಡಣ್ಣ ಶ್ರೀ ಹರೀಶ್ ಬಂಟ್ವಾಳವರು ಅವಕ್ಕೆ ಸಹ ನಾ ಧನ್ಯವಾದ ಸಮರ್ಪಣೆ ಮಾಡ್ತಾವಳೆ. ಹಾಗೇನೆ ಅರೆಭಾಷೆ ಅಕಾಡೆಮಿನ ಎಲ್ಲ ಸದಸ್ಯರು, V4 ಚಾನೆಲ್ನ ಎಲ್ಲ ಸಿಬ್ಬಂದಿ ವರ್ಗ, ಹಾಗೇನೆ ಇಂದು ಇಲ್ಲಿ ನಾ ಅವರ ಒಂದು ಟ್ಯಾಲೆಂಟನ್ನು ತೋರಿಸಿಕೆ ಬಂದ ಎಲ್ಲ ಅರೆಭಾಷೆ ಕಲಾವಿದರಿಗೆ ನಾ ಶುಭಾಶಯ ಹೇಳ್ತಾವಳೆ. AV ತೀರ್ಥರಾಮಣ್ಣವಳ ನಮ್ಮೊಟ್ಟಿಗೆ ಅವಕ್ಕೆ ಸಹ ನಾ ಧನ್ಯವಾದ ಹೇಳಿ. ಹಾಗೆ ನಮ್ಮ ಮಾಧ್ಯಮದ ಅಣ್ಣ ತಮ್ಮಂದರಳು ಅವಕ್ಕೇನು ಧನ್ಯವಾದಗ. ಮತ್ತೆ ಇಲ್ಲಿ ಈ ಕಾಮಿಡಿ ಶೋನ ನೋಡಿಕೆ ಬಂದಂತ ಎಲ್ಲ ಅರೆಭಾಷೆ ಅಭಿಮಾನಿಗಳಿಗೇನು ನಾ ಶರೀಫ್ ಜಟ್ಟಿಪಳ್ಳ ಅವಕ್ಕೆ ಸಹ, ಮತ್ತೆ ಇಲ್ಲಿರುವ ಎಲ್ಲೋ ಲಯನ್ಸ್ ಬಂಧುಗ ಎಲ್ಲವಕ್ಕೂ ಸಹ ಯಾರ್ಯಾರ ಹೆಸರು ಬಿಟ್ಟೋದರೆ ಕ್ಷಮೆ ಇರಲಿ, ಎಲ್ಲಕ್ಕೂ ನಾವು ಒಂದೇ ಮಾತಲ್ಲಿ ಧನ್ಯವಾದ ಹೇಳಿ ನನ್ನ ಮಾತು ನಿಲ್ಲಿಸ್ತೇನೆ. ನಮಸ್ಕಾರ.
ಎ.ವಿ. ತೀರ್ಥರಾಮಣ್ಣ ಬರಕು ಒಂದು ಮೊಮೆಂಟೊ ತಗೊಂಡು ಅಂತ ಕೇಳಿಕಣೆ. ಮತ್ತೊಮ್ಮೆ ಎಲ್ಲೋಕೆ ಸಹ ಧನ್ಯವಾದಗಳು. ಹಾಗೇನೆ ಇಲ್ಲಿ ಅವರವರ ಟ್ಯಾಲೆಂಟ್ ಶೋನ ಪ್ರದರ್ಶನ ಮಾಡಿಕಿರುವ ಎಲ್ಲ ಕಲಾವಿದರಿಗೆ ಸಹ ಶುಭಾಶಯಗಳು.
ಅತ್ತೆ, ಇದು ನನ್ನ ಬರ್ತ್‌ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It will look really good on you. ಅಮ್ಮ.
ಹಾಂ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ, GL Acharya Jewellers.